ಮೂಲಂಗಿಯ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮೂಲಂಗಿಯನ್ನು ಸೇವನೆ ಮಾಡೋದ್ರಿಂದ ಚರ್ಮದ ಸಮಸ್ಯೆಗಳು ಬರೋದಿಲ್ಲ. ಟೋಟಲ್ ಇಮ್ಯುನಿಟಿಯನ್ನು ಇದು ಬೂಸ್ಟ್ ಮಾಡುತ್ತೆ ಅಂತೇಳಿ, ಇಮ್ಯುನಿಟಿಯ ಒಂದು ಮೂಲ ಶಕ್ತಿ ಅಂತೇಳಿ ನ್ಯಾಚುರೋಪತಿ ರಿಸರ್ಚ್ಗಳು ಹೇಳ್ತವೆ. ಹೊಟ್ಟೆಯಲ್ಲಿ ಹುಳ ಆಗೋದು, ಆಮೇಲೆ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋದನ್ನ ಇದು ತಡೀತದೆ. ಅಸ್ಥಿಮಂಡಲದ ಒಂದು ವ್ಯವಸ್ಥೆಯನ್ನು ಕೂಡ ಇದು ಕ್ರಿಯಾಶೀಲವಾಗಿರಿಸುತ್ತೆ. ನಮ್ಮ ಕಣ್ಣಿನ ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು. ಆಮೇಲೆ ಕೂದಲಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮೂಲಂಗಿಯ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮೂಲಂಗಿ ಇದು ಅದ್ಭುತವಾಗಿರ್ತಕ್ಕಂಥ ಪೋಷಕ ಸತ್ವಗಳ ಆಗರ. ಇದರಲ್ಲಿ ವಿಟಮಿನ್ಸ್, ಮಿನರಲ್ಸ್, ಫೈಬರು ಹಾಗೂ ಅದ್ಭುತವಾಗಿರ್ತಕ್ಕಂಥ ಈ ಪ್ರೋಟೀನ್ ಅಂಶಗಳು ಸಿಗ್ತವೆ. ಈ ಮೂಲಂಗಿ ನ್ಯಾಚುರೋಪತಿ ಒಂದು ವೈದ್ಯಕೀಯ ಪದ್ಧತಿಯಲ್ಲಿ ಹೆಚ್ಚು ಇದರ ವಿಸ್ತಾರವಾಗಿರ್ತಕ್ಕಂಥ ಮಾಹಿತಿಗಳನ್ನು ನಾವು ಕಾಣಬಹುದು. ನ್ಯಾಚುರೋಪತಿ ಅಂತ ಒಂದು ಬರ್ತದೆ, BNYS ಅಂತ ಅದರ ಡಿಗ್ರಿ ಇದೆ. ನ್ಯಾಚುರೋಪತಿ ಅವರು ಮೂಲಂಗಿ ಬಗ್ಗೆ ತುಂಬ ಒಳ್ಳೆಯ ರಿಸರ್ಚನ್ನು ಮಾಡ್ತಾ ಇದ್ದಾರೆ. ಮೂಲಂಗಿ ಸೇವನೆ ಮಾಡೋದ್ರಿಂದ ಮಾನಸಿಕ ಸಮಸ್ಯೆಗಳು ಬರೋದಿಲ್ಲ. ಮೂಲಂಗಿಯನ್ನು ಸೇವನೆ ಮಾಡೋದ್ರಿಂದ ಚರ್ಮದ ಸಮಸ್ಯೆಗಳು ಬರೋದಿಲ್ಲ. ಮೂಲಂಗಿ ಸೇವನೆ ಮಾಡೋದ್ರಿಂದ ಅಜೀರ್ಣದ ಮಲಬದ್ಧತೆ ಸಮಸ್ಯೆಗಳು ಬರೋದಿಲ್ಲ. ಅದರಿಂದಾಗಿ ನಮ್ಮಲ್ಲಿ ಏಜ್ ಫ್ಯಾಕ್ಟರ್ ಬೇಗ ನಮ್ಮ ಶರೀರದಲ್ಲಿ ಕಾಣಿಸೋದಿಲ್ಲ. AntiAging ಆಗಿ ಇದು ಕೆಲಸ ಮಾಡುತ್ತೆ ಅಂತ ಹೇಳಿ, ಟೋಟಲ್ ಇಮ್ಯುನಿಟಿಯನ್ನು ಇದು ಬೂಸ್ಟ್ ಮಾಡುತ್ತೆ ಅಂತೇಳಿ, ಇಮ್ಯುನಿಟಿಯ ಒಂದು ಮೂಲ ಶಕ್ತಿ ಅಂತೇಳಿ ನ್ಯಾಚುರೋಪತಿ ರಿಸರ್ಚ್ಗಳು ಹೇಳ್ತವೆ. ಈ ಒಂದು ಮೂಲಂಗಿಯನ್ನು ನಾವು ಸೇವನೆ ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ಆಯುರ್ವೇದದ ನಿಯಮಗಳನ್ನು ಕೂಡ ತಿಳ್ಕೋಬೇಕು. ನಮ್ಮ ಆಯುರ್ವೇದದಲ್ಲಿ ಇದನ್ನು ಗುರು ಆಹಾರ ಅಂತ ಕರೆಯಲಾಗಿದೆ. ಅಂದರೆ ಸ್ವಲ್ಪ ಜೀರ್ಣಿಸ್ಕೊಳ್ಳಿಕ್ಕೆ ಗಟ್ಟಿ ಪದಾರ್ಥ, ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂಥ ಪದಾರ್ಥ ಅಂತ ಹೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಕಾಣ್ಬೋದು ಉಲ್ಲೇಖಗಳನ್ನು. ಅದಕ್ಕಾಗಿ ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂದರೆ, ಆಹಾರ ಸೇವನೆ ಮಾಡೋದಕ್ಕಿಂತ ಮೊದಲು ಇದನ್ನು ಸೇವನೆ ಮಾಡಬಾರ್ದು, ಗ್ಯಾಸ್ಟ್ರಿಕ್ ಆಗುತ್ತೆ. ಆಹಾರದ ಮಧ್ಯದಲ್ಲಿ ಇದನ್ನು ಸೇವನೆ ಮಾಡಬೇಕು ಅಥವಾ ಆಹಾರದ ನಂತರದಲ್ಲಿ ಇದನ್ನು ಸೇವನೆ ಮಾಡಬಹುದು ಅಂತೇಳಿ ಆಯುರ್ವೇದ ಶಾಸ್ತ್ರ ಗ್ರಂಥಗಳ ಉಲ್ಲೇಖದಲ್ಲಿ ನಾವು ಕಾಣಬಹುದು. ಹಾಗಾಗಿ ಈ ಒಂದು ಮೂಲಂಗಿನ ಸೇವನೆ ಮಾಡ್ಬೇಕಂದ್ರೆ ಇದರ ಗುಣಧರ್ಮ ಆಧಾರಿತವಾಗಿ ನಾವು ಸೇವನೆ ಮಾಡೋದು ಬಹಳ ಮುಖ್ಯ. ಅದಕ್ಕಾಗಿ ಆಹಾರ ಸೇವನೆ ಮಾಡುವ ಮಧ್ಯದಲ್ಲಿ ಇದನ್ನ ಕೋಸಂಬರಿ ರೂಪದಲ್ಲಿ ಆದರೂ ಸೇವನೆ ಮಾಡ್ಬೋದು ಅಥವಾ ಹಾಗೆ ಸೇವನೆ ಮಾಡೋದು.
ಇದನ್ನು ಸೇವನೆ ಮಾಡ್ಬೋದು. ಆಹಾರ ನಂತರದಲ್ಲಿ ಕೂಡ ಒಳ್ಳೆಯದು. ಆದರೆ ಮೊದಲೇ ಸೇವನೆ ಮಾಡೋದ್ರಿಂದ ಇದರಿಂದ ಗ್ಯಾಸ್ಟ್ರಿಕ್ ಆಸಿಡಿಟಿ, ಮಲಬದ್ಧತೆ ಆಗುತ್ತೆ ಅಂಥೇಳಿ ಆಯುರ್ವೇದ ಶಾಸ್ತ್ರ ಗ್ರಂಥದ ಒಂದು ವಿಚಾರಗಳು. ಅದಕ್ಕಾಗಿ ಮೊದಲು ಸೇವನೆ ಮಾಡೋದಕ್ಕಿಂತ ಆಹಾರದ ಮಧ್ಯದಲ್ಲಿ, ಆಹಾರದ ಜೊತೆ ಜೊತೆಗೆ, ಆಮೇಲೆ ಆಹಾರದ ನಂತರದಲ್ಲಿ ಸೇವನೆ ಮಾಡೋದು ಒಳ್ಳೆಯದು. ಮೂಲವ್ಯಾಧಿ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯದು. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಒಂದೊಂದು ಮೂಲಂಗಿ ತಿನ್ನೋದ್ರಿಂದ ಮೂಲವ್ಯಾಧಿ ಸಮಸ್ಯೆ ಬಹಳ ಬೇಗ ನಿವಾರಣೆ ಆಗುತ್ತೆ. ಹಾಗೂ ಇದರಲ್ಲಿರ್ತಕ್ಕಂಥ ಆ ಕಟು ರಸ ಏನು ಮಾಡುತ್ತೆ ಅಂದರೆ ಹೊಟ್ಟೆಲಿರ್ತಕ್ಕಂಥ ಕ್ರಿಮಿಗಳನ್ನು ನಾಶ ಮಾಡುತ್ತೆ, ಕ್ರಿಮಿಘ್ನವಾಗಿ ಕೆಲಸ ಮಾಡುತ್ತೆ. ಹೊಟ್ಟೆಲಿ ಹುಳ ಆಗೋದು, ಆಮೇಲೆ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋದನ್ನು ಇದು ತಡೀತದೆ. ಹಾಗೇನು ರಕ್ತ ಶುದ್ಧಿಯನ್ನು ಮಾಡ್ತಾ ರಕ್ತ ವೃದ್ಧಿಯನ್ನು ಕೂಡ ಮಾಡುತ್ತದೆ. ಜೊತೆಗೆ ಮೂಲಂಗಿಯನ್ನು ನಾವು ಆಹಾರದಲ್ಲಿ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ನಮ್ಮ ಆ ಒಂದು ಬೋನ್ ಡೆನ್ಸಿಟಿನೂ ಕೂಡ ಚೆನ್ನಾಗಿರ್ತದೆ. ಅಸ್ಥಿಮಂಡಲದ ಒಂದು ವ್ಯವಸ್ಥೆಯನ್ನು ಕೂಡ ಅದು ಕ್ರಿಯಾಶೀಲವಾಗಿರಿಸುತ್ತೆ. ಒಟ್ಟಿನಲ್ಲಿ ಇದು ಧಾತು ಪೋಷಕವಾಗಿ, ಸಪ್ತ ಧಾತು ಪೋಷಕವಾಗಿ ಇದು ಕೆಲಸ ಮಾಡುತ್ತೆ ಅಂಥೇಳಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ತಿಳಿಸ್ತಾರೆ. ಹಾಗೆಯೇ ಇದರಲ್ಲಿರ್ತಕ್ಕಂಥ ನ್ಯೂಟ್ರಿಷನಲ್ಗಳ ವಿಚಾರಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಇದರಲ್ಲಿರುವ ಎಲ್ಲ ನ್ಯೂಟ್ರಿಷನಲ್ಗಳು ನಮ್ಮ ಶರೀರದಲ್ಲಿ ಈ ಸಪ್ತ ಧಾತುಗಳನ್ನು ಪೋಷಣೆ ಮಾಡುವ ಶಕ್ತಿಯನ್ನು ಹೊಂದುತ್ತವೆ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ, ಶುಕ್ರ ಅಂತಕ್ಕಂಥ ಸಪ್ತ ಧಾತುಗಳನ್ನು ಪೋಷಣೆ ಮಾಡುವ ಎಲ್ಲ ಒಂದು ಅಂಶಗಳನ್ನು ಕೂಡ ನಾವು ಇದರಲ್ಲಿ ಕಾಣಬಹುದು. ಹೃದಯಕ್ಕೆ ಬಹಳ ಒಳ್ಳೆಯದು. BP ಸಮಸ್ಯೆ ಇರೋರು, ಡಯಾಬಿಟಿಸ್ ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನು ಸೇವನೆ ಮಾಡೋದ್ರಿಂದ ಆ ಸಮಸ್ಯೆಗೆ ಒಳ್ಳೆಯ ಪರಿಹಾರವಾಗಿ ಇದು ಕೆಲಸ ಮಾಡ್ತದೆ. ಜೊತೆ ಜೊತೆಗೆ ಆಯುರ್ವೇದ ಔಷಧಿಗಳನ್ನು ತೆಗೆದುಕೊಳ್ತಾ, ಯೋಗ ಪ್ರಾಣಾಯಾಮಗಳನ್ನು ಮಾಡ್ತಾ, ಇಂತಹ ಒಂದು ಪದಾರ್ಥಗಳನ್ನು, ಮೂಲಂಗಿ ಅಂತಕ್ಕಂಥ ಇಂಥ ತರಕಾರಿ ಪದಾರ್ಥಗಳನ್ನ ನಾವು ಆಹಾರದಲ್ಲಿ ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಅಂತಹ ಸಮಸ್ಯೆಗಳಿಂದ ನಾವು ಬೇಗ ಗುಣಮುಖರಾಗ್ಬೋದು, ಹೊರಗಡೆ ಬರ್ಬೋದು. ಹಾಗೆಯೇ ಮೂಲಂಗಿ ನಮ್ಮ ಕಣ್ಣಿನ ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು. ಆಮೇಲೆ ಕೂದಲಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಕೂದಲು ಚೆನ್ನಾಗಿ ಬೆಳೀಲಿಕ್ಕೆ ಇದು ಬಹಳ ಹೆಲ್ಪ್ ಮಾಡುತ್ತೆ. ಕಣ್ಣಿನ ಒಂದು ನರನಾಡಿಗಳಿಗೆ ಚೈತನ್ಯ ತುಂಬುತ್ತದೆ. ಕಣ್ಣಿನ ಜೀವಕೋಶಗಳನ್ನು ಇದು ಪುನರ್ ಕ್ರಿಯಾಶೀಲಗೊಳಿಸುತ್ತೆ. ಹೀಗೆ ಕಣ್ಣಿನ ಒಂದು ಸಮಸ್ಯೆಗಳನ್ನು ಬರದಂತೆ ತಡಲಿಕ್ಕೆ ಮೂಲಂಗಿ ಸೇವನೆ ಮಾಡ್ಬೋದು. ಲಿವರನ್ನು ಡಿಟಾಕ್ಸ್ ಮಾಡುತ್ತೆ. ಫ್ಯಾಟಿ ಲಿವರು, ಆಮೇಲೆ ಲಿವರಿಗೆ ಬರ್ತಕ್ಕಂಥ ಹಲವಾರು ಸಮಸ್ಯೆಗಳಿಂದ ನಾವು ರಕ್ಷಣೆಯನ್ನು ಪಡೀಲಿಕ್ಕಾಗಿ ಈ ಮೂಲಂಗಿಯನ್ನು ಆಹಾರದಲ್ಲಿ ಸೇವನೆ ಮಾಡೋದು ಬಹಳ ಸೂಕ್ತ. ಕಿಡ್ನಿಯನ್ನು ಕೂಡ ಸ್ವಚ್ಛ ಮಾಡುತ್ತೆ. ಕಿಡ್ನಿ ಕಲ್ಲುಗಳೇನಾರು ಇದ್ದರೆ ಮೂಲಂಗಿ ಜ್ಯೂಸನ್ನು ನಾವು ಸೇವನೆ ಮಾಡೋದ್ರಿಂದ ಆ ಕಿಡ್ನಿ ಕಲ್ಲುಗಳನ್ನು ಬಹಳ ಬೇಗ ನಾವು ಕರಗಿಸ್ಬೋದು. ಒಂದು ಮೂಲಂಗಿಯನ್ನು ನಾವು ಜ್ಯೂಸ್ ಮಾಡಿ ಅದರಲ್ಲಿ ನಿಂಬೆ ರಸವನ್ನು ಹಾಕಿ ನಾವು ಸೇವನೆ ಮಾಡೋದ್ರಿಂದ ಬಹಳ ವೇಗವಾಗಿ ಕಿಡ್ನಿ ಕಲ್ಲು ಕರಗ್ತವೆ. ಪಿತ್ತಕೋಶದ ಕಲ್ಲು ಕರಗಲಿಕ್ಕೂ ಕೂಡ ಇದು ಉಪಯೋಗಕಾರಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ಕಾಡು ಬಸಳೆ ಸೊಪ್ಪನ್ನು ಸೇವನೆ ಮಾಡಬೇಕು. ಇಂಗ್ಲಾರಕಾಯಿ ಉಂಡೆಯನ್ನು ಕೂಡ ಸೇವನೆ ಮಾಡಬೇಕು. ಇನ್ನು ಇದಾದ್ಮೇಲೆ ವೇಟ್ ಲಾಸ್ ಮಾಡೋರಿಗೆ ಮೂಲಂಗಿ ಸೇವನೆ ಮಾಡೋದು ಬಹಳ ಒಳ್ಳೆಯದು. ಮೂಲಂಗಿನ ಆಹಾರದಲ್ಲಿ ನಿಯಮಿತವಾಗಿ ಸೇವನೆ ಮಾಡೋದು. ಬೆಳಗ್ಗೆದ್ದು ಮೂಲಂಗಿ ಒಂದು ಜ್ಯೂಸನ್ನು, ಒಂದು ಮೂಲಂಗಿನ ಜ್ಯೂಸ್ ಮಾಡಿ ಅದರಲ್ಲಿ ನಿಂಬೆ ರಸ, ಸೈಂಧವ ಲವಣ ಹಾಕಿ ಸೇವನೆ ಮಾಡೋದ್ರಿಂದ ಚೆನ್ನಾಗಿ ವೇಟ್ ಲಾಸ್ ಆಗುತ್ತೆ. ಆಮೇಲೆ ಇದು ಮಲಬದ್ಧತೆ ಸಮಸ್ಯೆಗೆ ಇದ್ರ ಜ್ಯೂಸ್ ಒಳ್ಳೆಯ ಪರಿಹಾರ ಕೊಡ್ತದೆ. ಮೂಲವ್ಯಾಧಿಗಂತೂ ಹೇಳಿದ್ದೀನಿ. ಹಾಗೆಯೇ ಶರೀರದಲ್ಲಿ ಸುಸ್ತು, ನಿಶಕ್ತಿ, ನರದೌರ್ಬಲ್ಯತೆಗೆ ಇದು ಒಳ್ಳೆಯ ಟಾನಿಕ್ ಅಂತ ಹೇಳ್ಬೋದು. ಆಹಾರದಲ್ಲಿ ಇದನ್ನ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಸುಸ್ತು, ನಿಶಕ್ತಿ, ನರಗಳ ದೌರ್ಬಲ್ಯತೆಗಳನ್ನ ನಿಯಂತ್ರಣ ಮಾಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದೇ ಪೂರ್ಣ ಔಷಧಿ ಅಂತ ನಾನು ಹೇಳ್ತಾ ಇಲ್ಲ, ಅದು ಪೂರಕವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದನ್ನ ನೀವು ಸರಿಯಾಗಿ ತಿಳ್ಕೊಳ್ಳಿ, ಇದನ್ನ ಸಮತೋಲನದಲ್ಲಿ ಬಳಸಿ. ಅತಿ ಹೆಚ್ಚು ಬಳಸೋದು ಅಷ್ಟೊಂದು ಒಳ್ಳೇದಲ್ಲ. ಒಂದು ಸಮಯಕ್ಕೆ ಒಂದು ಮೂಲಂಗಿಯನ್ನು ಬಳಸ್ಬೋದು, ನಿರಂತರವಾಗಿ 3 ತಿಂಗಳವರೆಗೆ ಬಳಸ್ಬೋದು. ಆಮೇಲೆ ಏನ್ ಮಾಡ್ಬೋದು ಅಂದ್ರೆ ವಾರಕ್ಕೊಂದು 2 ಸಲ ಇದರ ಬಳಕೆಯನ್ನ ನೀವು ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೆಬ್ಸೈಟ್ ಕೂಡ ಇದೆ, www.ayurvedatipsinkannada.com ಅಂತೇಳಿ. ಅಲ್ಲಿ ಎಲ್ಲ ವಿಚಾರಗಳು ನಿಮ್ಗೆ ಹೆಚ್ಚಾಗಿ ಸಿಗ್ತವೆ. ನಮ್ಮಲ್ಲಿ 5 ದಿನದ ಆರೋಗ್ಯ ಶಿಬಿರ ನಡೆಸ್ತಾ ಇದ್ದೇವೆ. ಆ ಶಿಬಿರಕ್ಕೆ ಕೂಡ ತಾವು ಭಾಗವಹಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ.